Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಹೊತ್ತು ಮಣಿ ನೋಡ್ರಿ, 5 ಗಂಟೆ ಆಗ್ಯದ. 15-20 ದಿನ ಮ್ಯಾಗ ಇವಾಗ ಚಾ ಕುಡ್ಲಿಕತ್ತೀನಿ ನೋಡ್ರಿ ಫ್ರೆಂಡ್ಸ. ಹೌದಿಲ್ಲ ವೀರು? ಅಯ್ಯಯ್ಯೋ ವೀರು, ದಮ್ ತೊಂತೀನಿ ತೊಂತೀನಿ ರೀ. ಬರ್ರಿ ಎಲ್ಲರೂ ಚಾ ಕುಡಿಯಮಂತ. ಯಾರ್ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಜಗಳ ಆಡ್ಬೇಡ್ರಿ. ನೋಡಿ ನೋಡಿ ನೋಡ್ರಿ, ಒಂದು ಅಲ್ಲ, ಅದ್ರಾಗೇನು ಬಂಗಾರದ ಬೆಳ್ಳಿ ಅದ. ಫ್ರೆಂಡ್ಸ, ಚಾ ಕುಡ್ದು ನಾ ಒಂದು ಸ್ವಲ್ಪ ಹೊರಗೆ ಹೊಂಟೀನಿ ರೀ. ಯಾಕಂತಂದ್ರೆ ಸಾಮಾನಿ ತರವ, ನಾಳೆಗೆ ಲಕ್ಷ್ಮೀ ಪೂಜೆ ಅಲ್ರಿ ಫ್ರೆಂಡ್ಸ, ಅದಕ್ಕೆ ಒಂದು ಸ್ವಲ್ಪ ಸಾಮಾನುಗಳು ತರವ. ಅದಕ್ಕೆ ಒಂದು ಸ್ವಲ್ಪ ಹೊರಗೆ ಹೊಂಟೀನಿ ರೀ. ಮೊಬೈಲ್ ತೊಗೊಂಡು ಹೋಗಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಮಳೆ ಹೊಂಟದ್ರಿ ಹೊರಗೆ.
ಮಳೆ ಬರ್ತದ್ರಿ, ಹೋಗಲ್ಲ.
ಸಣ್ಣ ಮಳೆ ಬರ್ತದ್ರಿ, ಅದಕ್ಕೆ ಮೊಬೈಲ್ ಒಯ್ಯಲ್ರಿ. ಏನೆಲ್ಲ ತರ್ತೀನಿ ಅಂತೇಳಿ ಬಂದ್ಮ್ಯಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇಲ್ಲಿ ಬಕ್ಕಿ ಆಗ್ಯಾವಲ್ರಿ ಒಳಗೆ. ಜಾವನೆ ಜಾವನೆ. ಅದಕ್ಕಾಗಿ ಏನೂ ತಿನ್ಲಿಕ್ಕೆ ಬರ್ಲಾರ್ದಂಗೆ ಆಗಿಬಿಟ್ಟದ ನೋಡ್ರಿ. ನಾನು ಹೋಗಿ ಬರ್ತೀನಿ ರೀ ಮಾರ್ಕೆಟ್ಗೆ. ರಿಟರ್ನ್ ಹಿಂಗೆ ಮಾಡೋದು ನೋಡ್ರಿ ನೋಡ್ರಿ, ಬಕ್ಕಿ ಅದ್ರ ಸಲ. ಅಯ್ಯೋ ಫ್ರೆಂಡ್ಸ್, ಯಾಕೆ ಕೇಳ್ತೀರಿ ನಮ್ಮ ಪಜ್ಜಿತಿ? ನಾನು ನಮ್ಮ ವಿರಾಜ ಇಬ್ಬರು ಹೋಗಿದ್ದೆವು ಸಾಮಾನು ತರ್ಬೇಕಂತೇಳಿ. ಅಲ್ಲಿ ಹೇಳು, ತರ್ಬೇಕಂತ ಹೋಗಿದ್ದೆವು, ಅರ್ಧ ಹಾದಿಗೆ ಹೋಗಿದ್ದೇವ್ರ. ಮಳೆ ಅಂದ್ರೆ ಮಳೆ, ಆ ಕಡೆನೂ ಹೋಗ್ಬೇಕಂತ ಏನು ಮಾಡ್ಬೇಕಂತ ತಿಳಿಯಲಾಗ್ಯದ, ಮನೆಗೆ ಹೊಳ್ಳಿ ಬರ್ಬೇಕಂತ ತಿಳಿಯಲಾಗ್ಯದ ರೀ. ಆ ರೇಂಜಿಗೆ ಮಳೆ ಅಂದ್ರೆ ಮಳೆ ಹೊಡ್ಲಿಕತ್ತದ್ರಿ. ಏನು ಮಾಡ್ಬೇಕಂತ ತಿಳಿಯಲ್ದು. ಮತ್ತು ಅದ್ರಾಗ ಒಂದು ನಾಳೆ ಶುಕ್ರವಾರ ಪೂಜೆ ಸಾಮಾನು ತರಕ್ಕೆ ಹೋಗಿದ್ನಲ್ರಿ, ಅವ್ರಂದ್ರು ಇನ್ನ ಈಗ ದುಕಾನ್ ತೆಗ್ದೇವು, ರಾತ್ರಿ 8ಕ್ಕೆ ಬಾ ಅಂದರು. ಹೋಲ್ ಬಿಡು ಮತ್ತೆ ಯಾಕಂತ ಹೇಳಿ ಅಲ್ಲಿ ಹೋಲಿಲ್ರಿ. ಮತ್ತು ಹಾಲು ತರಬೇಕಲ್ರಿ ಮಾರ್ಲಿಕ್ಕೆ ದುಕಾನ್ಕ. ಹಾಲ ನಮ್ಮ ಪಿಲ್ಲುಗ ಮತ್ತು ಇನ್ನೊಂದು ಬಾಚ್ಕೊಂಡು ಪುರಿ ಸೈಕಲ್ ಮ್ಯಾಗ ಕಳ್ಸೀನಿ ರೀ. ನಾ ಹಂಗೆ ಬರಲಾಗ ಏನು ವಾಪಸ್ ಹೊಂಟಿದ್ನಲ್ರಿ, ಕಾಯಿಪಲ್ಯ ತೊಗೊಂಡು ತೋರಿಸ್ತೀನಿ ನಮ್ರಿ ಏನಂತಂದೇನಂತ. ಏ ತೆಗಿಯೋ ಫ್ರೆಂಡ್ಸ್, ನೋಡ್ರಿ, ಇದೊಂದು 10 ರೂಪಾಯಿ ಮೆಣ್ಸಿನ್ಕಾಯಿ ತಂದೀನಿ ರೀ. ಇದು 10 ರೂಪಾಯಿ ಟಮಾಟಿ, ಮತ್ತು 10 ರೂಪಾಯಿ ಬೆಂಡೆಕಾಯಿ ತಂದೀನಿ, 5 ರೂಪಾಯಿ ಕೊತ್ತಂಬರಿ ತಂದೀನಿ ನೋಡ್ರಿ. 20 ರೂಪಾಯಿ ಕಿಲೋ ಅಂತ 10 ರೂಪಾಯಿ ಅರ್ಧ ಕಿಲೋ ತಂದೀನಿ. ಇವು 15 ರೂಪಾಯಿ, 20 ರೂಪಾಯಿ ಪಾವು ಕಿಲೋ ಅಂದರಿ, 100 ಗ್ರಾಮ್ 10 ರೂಪಾಯಿ ತಂದೀನಿ ರೀ. ಇದೇನಪ್ಪ, ಬೆಂಡೆಕಾಯಿ 15 ರೂಪಾಯಿ, ಸಾರಿ ಸಾರಿ, 20 ರೂಪಾಯಿ ಅರ್ಧ ಕಿಲೋ ಅಂತ, 10 ರೂಪಾಯಿ ಪಾವು ಕಿಲೋ ತಂದೀನಿ. ಇದೊಂದು 5 ರೂಪಾಯಿ ನೋಡ್ರಿ ಫ್ರೆಂಡ್ಸ. ಮಳ್ಯಾಗ ಹೋಗಿ ಇದಿಷ್ಟೇ ತೊಗೊಂಬಂದಿ ನೋಡ್ರಿ. ಪಿಲ್ಲು ಹಾಲು ತರ್ಲಕ್ಕೆ ಹೋಗ್ಯಾಳ. ಮತ್ತು
ಯಾಕೋ ಅಲ್ಲ.
ಹ್ಞೂ.
ಯಾಕೋಲ?
ಮತ್ತು ಹೂವಿಂದ ಅಂಗಡಿ ಅಂದ್ರೆ ಅದು ಇದ್ರ ಸಾಮಾನ್ಯ ರಾತ್ರಿ 8 ಗಂಟೆಗೆ ಬಾ ಅಂದಾನ್ರಿ. ಅವಾಗ ಒಂದೊಮ್ಮೆ ಹೋಗ್ಬೇಕ್ರಿ ಒಳಗೆ. ಹೊರಗೆ ಮಳೆ ಅಂದ್ರೆ ಮಳೆ ಹೊಡ್ಲಿಕತ್ತ. ಇಸ್ಕೊಂಬಂದಿ ನೋಡ್ರಿ ನಮ್ಮ ಮೈ ಮೇಲೆ ಹಸಿ ಆಗ್ಯದ ನಂದು ನನ್ನ ಮಗಂದು. ವಿರಾಜ ಕರ್ಕೊಂಡೋಗಿದ್ದು ಸಂಗಟ. ಮತ್ತು ಮೈ ಹಸಿ ಅಂದ್ರೆ ಹಸಿ ಆಗ್ಬಿಟ್ಟದ್ರಿ. ಈಗ ಮತ್ತೆ ಕೈಕ ಮುಖ ತೊಗೋಬೇಕ್ರಿ ಫ್ರೆಂಡ್ಸ್. ಕೈಕ ಮುಖ ತೊಗೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ಅಡ್ಗೆ ಗಿಡ್ಗೆ ಮಾಡಿ ಮತ್ತೆ 8 ಗಂಟೆಗೆ ಹೋಗಿ ಮತ್ತೆ ತೊಗೊಂಡು ಬರ್ತೀನಿ.
ಹಾಲು ಉಂಡ್ಯಾರ ಇನ್ನೂ ತಂದಿಲ್ಲ.
ಹೂವ ಮನೆ ಬಿಟ್ಟು ಹೋಗ್ಲಿನ ನೋಡಿ ನೋಡಿ ಹಾಲು ತೋರ್ಸಕತ್ತಾನ್ರಿ ನಾನು.
ನಾ ಗಾಡಿ ತೊಂಬರವಿದ್ರಿ ಅಕ್ಕ ಬಲ.
ಹಾಂ, ಕಲ್ಲಡ್ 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 ರೇ ವಿಜ್ಜಿ ಬಜ್ಜಿ ಮುಸ್ತಾನೆ ಫ್ರಿಜ ಬಾ. ನೋಡ್ರ ನೋಡ್ರ, ನಾವು ಉತ್ತರ ಬರ ಬಾ ಇಲ್ಲಿ ಬಾ ಬಾ ಹುಡ್ತೀನಿ ನಾನು ನಿನಗೆ. ಮುಚ್ಚು ಒಳಗೆ ಹೋತಿ. ಅಯ್ಯೋ ಕಲ್ಲಡ್ರಿಗ ವಿಜ್ಜಿ ಭಾಳ ಹೇಳ್ತಿತ್ತೀಗ ನೀ ಈಗ. ಹೊರಗೆ ಬಾ, ಹೊರಗೆ ಬಂದು ಬಾಕ್ ಮುಚ್ಚು ಬಾ ಇಲ್ಲಿ. ಇದು ಸೈ ತೊಳೆಯಾಗ ಇವು ಕಾಯಿಪಲ್ಲೆ ತೊಳಿತೀನಿ, ಎಲ್ಲ ತೊಳೆದು ಫ್ರಿಜ್ನಾಗ ಇಡ್ತೀನಿ ರೀ. ಈಗ ರಾತ್ರಿನೇ ಏನು ಊಟಕ್ಕೆ ಮಾಡ್ಬೇಕೇನೋ ಗೊತ್ತಿಲ್ಲ ರೀ. ಬಾರೋ.
ಯಾಕ?
ಏನು ಉಪ್ಪಿಟ್ಟು ಬೇಕಾ?
ನಂಗ ಗಾಡಿ.
ಹೆಂಡಿ ಕೊಡ್ತೀನಿ ಹೆಂಡಿ.
ಈಗ ತರೋದಿಲ್ಲ.
ಚೀರ್ಬೇಡ್ರಿ ಫ್ರೆಂಡ್ಸ್. ನೋಡ್ರಿ, ಟೈಮ್ ಈಗ 8 ಆಗ್ಯದ. ನನಗೆ ಹೂವು ತರ್ಲಿಕ್ಕೊಂದು ಹೋಗೋದಲ್ರಿ. ಅಂದ್ರೆ ಪೂಜೆ ಸಾಮಾನುಗಳು ಹುಡುಗರಿಗೆ ಹೊಸ ಆಗ್ಯದಲ್ರಿ. ನಿಂದ್ರಲ್ರಿ ಅವ್ರು ಬರತ್ತನ. ಅದಕ್ಕಾಗಿ ತಂಗಳ ಚಪಾತಿ ಇದ್ದರಿ, ತಂಗಳ ಚಪಾತಿ ಮುರಿ ಮಾಡ್ಲಕತ್ತೀನಿ ನೋಡ್ರಿ. ಅವ್ನು ವಿಜ್ಜು ಅಂತೂ ಹೋಳಿಗೆ ಅದು ಊಟ ಮಾಡ್ಯಾನ. ಈ ತಂಗಳ ಚಪಾತಿ ಮುರಿ ಮಾಡಿ ಅವ್ರು ಊಟ ಗೀಟ ಮಾಡಿ ಹೋಗಿ ತರ್ತೀನಿ ರೀ. ಇವು ತಂಗಳ ಚಪಾತಿ ಭಾಳ ದಿನ ಉಳ್ದಿರಿ. ಏನು ಮಾಡಬೇಕು ಏನು ಮಾಡಬೇಕು ಅಂತೇಳಿ ವಿಚಾರ ಮಾಡ್ಕೋತ ಮಾಡ್ಕೋತ ಏನು ಮಾಡಬೇಕು ಗೊತ್ತಾಗಲಿಲ್ಲ ರೀ. ಉಪ್ಪಿಟ್ಟು ಮಾಡ್ಬೇಕಂತಂದ, ಅದನ್ನ ಬ್ಯಾಡ ಅನ್ನಿಸ್ತು. ಹುಡುಗರು ತಿನ್ನ ತಿನ್ನ ಸಾಕೇನಂತಂದ್ರು. ಇದೇ ನೋಡ್ರಿ, ಫ್ರೈ ಮಾಡಂದ್ರು ನಮ್ಮ ಪಿಲ್ಲು. ಚಪಾತಿ ಮುರಿ ಅದ ನೋಡ್ರಿ, ಫ್ರೈ ಮಾಡಿದ್ರು. ಎಣ್ಣೆಗೆ ಫ್ರೈ ಮಾಡ್ಬೇಕು ರೀ, ನೀರಾದ ಹಾಕಲ್ರಿ. ಟಮಾಟೊ ಉಳ್ಳಾಗಡ್ಡೆ ಅದು ಫ್ರೈ ಮಾಡಂದ್ರು. ನಾನೇ ಎಣ್ಣೆ ಭಾಳ ಹೊತ್ತು ಬೇಡ ಅಂತ ಹೇಳಿಕೆ ಕುದಿಸಿ ಮಾಡ್ಲಕತ್ತೀನಿ ರೀ. ಅಂದ್ರೆ ಪಾಣೆ ಹೊಡೆದ್ರಿ ನೀರು ಹಾಕೋದು, ಬಟ್ ಅದು ಫ್ರೈ ಅಂದ್ರೆ ಭಾಳ ಇದು ರೀ. ಹಾಂ.
ನಾ ಇಬ್ರು ಹುಲ್ಲ ತಗೊಂಡ್ ಹುಲ್ಲ ತನ್ನಕ್ ಹೋಗೋಣ. ಹುಲ್ಲ ತನ್ನಕ್ ಹೊಂಟೀವಿ ನಾ ಇಬ್ರು.
ನೀವು ಊಟ ಮಾಡ್ತೇನವಲ್ಲ, ಊಟ ಮಾಡ್ತೇನವಲ್ಲ.
ಮಮ್ಮಿ ಅಜ್ಜಿ ಕರ್ಕೊಂಡೋತಿ.
ಎಲ್ಲಿಗೆ ಯಾರಿಗೆ ಎಲ್ಲಿಗೆ ಎಲ್ಲ ನಾ ಒಬ್ಬಕ್ಕೆ ಹೋಗಿ ಬರ್ತೀನಿ. ಮಳೆ ಮಳೆ ಹೊಂಟಾದ್ರಿ ಫ್ರೆಂಡ್ಸ್, ನಾ ಒಬ್ಬಕ್ಕೆ ಹೋಗಿ ತರ್ತೀನಿ ಪೂಜೆ ಸಾಮಾನು. 8 ಆಗದಿ, 8ಕ್ಕೆ ಬಾ ಅಂದಾರ ಅವರು. ಚಪಾತಿ ಮುರಿ ತಿಂದು ಹೋಗ್ತೀನಿ ಫ್ರೆಂಡ್ಸ. ನಾವು ಊಟ ಮಾಡೋಣ ಮಾಡೋಣ ಹೋಗಿದ್ರಿ. ನಾ ಎಲ್ಲಿಂದ ಇರ್ಕೊಂಡು ಪಿಲ್ಲು ಎಲ್ಲ ತೆಗೆದು ಕಸ ಹೊಡೆದಾಳಿ. ನಾ ಬರತನ ಕಿಚನ್ ಕಟ್ಟಿ ತೆಗೆದು ಏನಂತಾರಪ್ಪ ಅದಕ್ಕೆ ಒರ್ಸ್ಕೋಬೇಕ್ರಿ. ಬಾಂಡೆಗಳು ತೆಗೆದು ಕೆಳಗಿಂದೆಲ್ಲ ಹಾಕಿ ಮಾಡ್ಕೊಳ್ರಿ. ಇದಿಷ್ಟು ಹೂವು ಏನಂತಾರೆ ಸಾಮಾನ್ಯ ತೋರಿಸ್ತೀನಿ, ತೋರಿಸಿ ಅದಕ್ಕೆಲ್ಲ ಕಿಚನ್ ಕಟ್ಟೆಗೆ ಒರ್ಸ್ಕೋತೀನಿ ರೀ. ಸಾಂಬ್ರಾಣಿ ಧೂಪ್ ಧೂಪ್ ತಂದೆ ನೋಡ್ರಿ. ಇನ್ನೊಂದು ಸ್ವಲ್ಪ ಮುಂದೆ ಬಾ, ಫ್ಯಾನಿಗಳಿಗೆ ಕೇಳಿಸಕ್ಕಿಲ್ಲ ಬಹುಶಃ. ಸಾಂಬ್ರಾಣಿ ಧೂಪ ಇದು ಒಂದು 20 ರೂಪಾಯಿ ರೀ. ಇದು 10 ರೂಪಾಯಿ ಖುಲ್ಲ ಹೂವು. ಮತ್ತು ಇದು ಪುಟಾಣಿ ಕಲ್ಸಕ್ರಿ ನೋಡ್ರಿ, ನಾಳೆ ಇರ್ಬೇಕಂತ. ಇದು ಅರ್ಶಿಣ ಇದ್ದಿಲ್ಲ, ಇದೊಂದು 5 ರೂಪಾಯಿ ಕೊಟ್ಟು ಅರ್ಶಿಣ ತಂದೀನಿ.
ಪುಟಾಣಿ ಯಾರಿಗ?
ದೇವ್ರಿಗೆ ಜೇಜಿ ಹೋಗ್ಪ ಕೊಡ್ತೀನಿ. ಇದು ನೋಡ್ರಿ ಬಾಂಡೆ ತಿಕ್ಕೋದು, ಇದಕ್ಕೆ 10 ರೂಪಾಯಿ ರೀ. ಇದು ಪಾಕೆಟ ಮೂರು ಬರ್ತಾವೆ. ಇದು ನಮ್ಮದು ಕೆಲ್ಸಕ್ಕೆ ಹೋಗ್ತೀನಲ್ರಿ ನಾ, ಆಕಿ ಮಾಲ್ಕಿನ್ ಬಾಯಿ ಹೇಳೇ ಹೇಳ್ತಾರ, ತೊಗೊಂಡು ಬಾ ತಗೊಂಡು ಬಾ ತಗೊಂಡು ಬಾ ಅಂತ ಹೇಳೇ ಒಂದು ತಿಂಗಳಾಯ್ತು ರೀ. ಇವತ್ತು ನನಗೆ ಅಲ್ಲಿ ಅದು ಹೂವು ತರಕ್ಕೆ ಹೋಗಿನಲ್ರಿ, ಅವು ಹರ್ಯಾಕೆ ಬಂದವ್ರು ಬಂದರು, ಅವಾಗ ಇದು ನೋಡಿ ನೆನ್ಪು ಬಂತು ತೊಗೊಂಡ್ರಿ. ಇಲ್ಲ ನಂಗೆ ನೆನಪೇ ಇದ್ದಿಲ್ಲ. ಹೇಳೇ ದಿನ ಡೈಲಿ ಹೇಳ್ತಾರೆ, ಲಕ್ಷ್ಮಿ ತಂದಿದ್ದಿ ಲಕ್ಷ್ಮಿ ತಂದಿದ್ದಿ ಲಕ್ಷ್ಮಿ ದಿನ ಕೇಳ್ತಾರೆ. ನಂಗೆ ತರದೇ ಅವು ಒಯ್ದು ಕೊಡ ಹಾರಿ ಹಾರಿ ಅಂತ ಒಯ್ದು ಕೊಡೋದೇ ಆಗಲ್ಲ. ಇದು ಇವತ್ತು ತೊಗೊಂಡು ಬಂದೆ ನೋಡ್ರಿ. ಇಷ್ಟೇ, ಮತ್ತೇನಿಲ್ಲ. ಇದು ಇಷ್ಟು 10 ರೂಪಾಯಿ ಎಲೆ ತೊಗೊಂಡು ಬಂದೀನಿ ರೀ. 10 ರೂಪಾಯಿ. ಹೋದ ಸಲ ಲಕ್ಷ್ಮೀ ಪೂಜಾಕ ಎಲ್ಲಿಂದ ಮತ್ತು ಇವತ್ತು ಪದೇ ತಪ್ಪಾಗೈತ್ರಿ. ಮತ್ತು ಹಾರ ದಂಡಿ ತೊಗೊಂಡು ಬಂದೀನಿ ರೀ. ಬಾಳೆಕಿ ಮಳೆ ಬರ್ಲಕತ್ತದ್ರಿ, ಅದಕ್ಕಾಗಿನೇ ಬಾಳೆಕಿ ಸಿಗ್ಲಿಲ್ಲ ರೀ ಫ್ರೆಂಡ್ಸ. ಏನೋ ಅಡ್ಜಸ್ಟ್ ಮಾಡ್ಕೋಬೇಕು ನೋಡ್ರಿ ದೇವ್ರ. ಬಾಳೆಕಾಯಿ ಸಿಗಲಿಲ್ಲ, ಕಂಪಲ್ಸರಿ ಬಾಳೆಕಾಯಿ ಇಟ್ಟು ಪೂಜೆ ಮಾಡ್ತೀನಿ. ಈ ಸಲ ಬಾಳೆಕಾಯಿ ಸಿಗಲಿಲ್ಲ ನನಗೆ. ಮಳೆ ಬರೋದ್ರಿಂದ ಅಲ್ಲಿ ದೂರ ಹೋಗ್ಬೇಕ್ರಿ, ಅಲ್ಲಿ ಹೋಗೋದಾಗಲಿಲ್ಲ, ಬಾಳೆಕಾಯಿ ತರಲಿಲ್ಲ. ಏನೇ ನೋಡ್ಕೊ, ಏನೇ ಆದ್ರೂ ನೀವೇ ನೋಡ್ಕೊ ಅಂತೇಳಿ ಪೂಜೆ ಮಾಡ್ತೀನಿ ರೀ. ಇಷ್ಟೆಲ್ಲ ಇದಕ್ಕೆ ಅಂದ್ರೆ ಎರಡು ಹಾರ ಎರಡು ದಂಡಿ ಕೂಡಿ 60 ರೂಪಾಯಿ ಅಂದ್ರು ರೀ. ನಾ 50 ರೂಪಾಯಿ ಕೊಟ್ಟೀನಿ. ಇದಕ್ಕೆ 20 ರೂಪಾಯಿ, ಇದು 10 ರೂಪಾಯಿ ಕುಲ್ಲ ತಂದೀನಿ ರೀ. ಇದು ಇದು 5, ಇದು 5 ರೂಪಾಯಿ, ಇದಕ್ಕೆ 10 ರೂಪಾಯಿ ನೋಡಿ. ಇವ ಇದಕ್ಕೆ 10, ಟೋಟಲ್ ಅಲ್ಲೇ 100 ರೂಪಾಯಿ ಕಲಸ. ಇದಕ್ಕೆ 10 ರೂಪಾಯಿ ಸಪ್ರೇಟ್ ಕೊಟ್ಟೀನಿ. ಇಲ್ಲಿ ಟೋಟಲ್ 100 ರೂಪಾಯಿ ಹೋಯ್ತು ನೋಡಿ ಫ್ರೆಂಡ್ಸ್. ಇಷ್ಟು ತೊಗೊಂಡು 100 ರೂಪಾಯಿ ಅದಕ್ಕೆ ಕಾಯಿಪಲ್ಯ ಇಟ್ಟು ಇಷ್ಟೆಲ್ಲ ತೊಗೊಂಡು ಬಂದೀನಿ ನೋಡ್ರಿ. ಈಗ ಲಕ್ಷ್ಮೀ ಪೂಜಾಕ ಇನ್ನೇನು ಮಾಡಬೇಕು? ಏನಿಲ್ಲ ಬಿಡ್ರಿ. ಈಗ ಈಗ ಗ್ಯಾಸ್ ಅದು ಒರೆಸ್ಕೊತೀನಿ. ಒರೆಸ್ಕೊಂಡು ಏನು ಮಾಡ್ಕೊ ತಿಳಿಯಲಾಗ್ಯದ್ರಿ. ಇದು ಬಗ್ಗಲಕತ್ತದ, ಸ್ವಲ್ಪ ಒರೆಸ್ಕೊತೀನಿ. ಅವ್ರು ಮುಖತ್ತಾರ ಮೂರು ಮಂದಿ. ಮಳೆ ಹೊಂಟ ನೋಡಿ ಹೊರಗೆ ಹಂಗೆ ಸಣ್ಣ ಮಳೆ ಅಂತೂ ಕಟ್ಟೇ ಇಲ್ಲ. ಆಗ್ಯಾದ ಕಿಚನ್ ಕಟ್ಟೆ ಅದೆಲ್ಲ ಒರ್ಸಿಲ್ಲ. ಈಗ ಸೈಕಲ್ ಒಂದು ಹೊರಗಿಟ್ರೆ ಯಾರು ಎತ್ಕೊಂಡು ಹೋಗ್ತಾರ, ಇಷ್ಟು ಜಾಕ್ ಮಾಡ್ತಾರ ನೋಡ್ರಿ. ಇದು ಒಳಗೆ ನನ್ನ ಸೈಕಲ್ ಮಕ್ಕೊಂಡಾರ ಅವ್ರಿಬ್ರು ಮಕ್ಕೊಂಡ್ರ. ನಮ್ಮ ವಿರಾಜ್ ಕ್ಯಾಮ್ರಾ ಹಿಡ್ಕೊಳ, ಮೊಬೈಲ್ ಹಿಡ್ಕೊಳ, ನಮ್ಮ ವಿರಾಜ್ ಮೊಬೈಲ್. ಮನ್ಕೋಗಿ ಗುಂಡ ಯಪ್ಪ.
ಅನ್ಕೊಂಡ ನಾನು.
ಹಾಂ, ದಮ್ ಮೂಗಿಗೆ ಏನಾಗ್ಯದ ನೋಡಮ್ಮ ದಮ್ಮೆ.
ನಾ ಚಿಪ್ಪಲ ಮುಗ್ತದ.
ಹ್ಞೂ, ಮನ್ಕೊ, ನೀವು ಮನ್ಕೊ ನೋಡಿ.
ಹಂಗಿದ್ದ ಅಂತೆ ನಾನು.
ಓಕೆ ರೀ ಫ್ರೆಂಡ್ಸ, ಟೈಮ 10 ಆಗ್ಯದ ನೋಡ್ರಿ. ದುಕಾನ ಬಂದ್ ಮಾಡ್ತೀನಿ ನಾನು.
ಮಧ್ಯಾಹ್ನ ಮಕ್ಕೊಳಲ್ಲ ರೀ, ಅದಕ್ಕೆ ನಾ ಮಕ್ಕೊಂಡಿಲ್ಲ. ಯಪ್ಪ, ಫ್ರಿಜ್ನಾಗ ಇಡು ಹೂವು, ಹೂವು ಫ್ರಿಜ್ನಾಗ ಇಡು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊಂತ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಾಮ್ರಿ friends. Bye friends, good night. ಯಾಕೋ ಕೈ ತಿಂಡಿ ಕೊಟ್ಟಾರ ಹಿಂಗೆ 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 ಎಲ್ಲಿ ರೊಕ್ಕ ಬರ್ತಾವೆ ಗೊತ್ತಿಲ್ಲ ರೀ. ಕಂಡಪಟ್ಟು ತಿಂಡಿ ಕೊಟ್ಟ.